ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇಂದು ನ್ಯಾನೋ ಒಂದು ಗಾಡಿ ಕಳ್ಸು, TATA Nano.
ಅದು ಹಾಕಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಸರ್ ಇದು ಗಾಡಿ?
ಎರಡು ಸಾವಿರದ ಹನ್ನೊಂದನೇ ಮಾಡಲು.
ಇನ್ನೊಂದು ಓನರ್ ಅಣ್ಣ?
ತರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ಓನರ್ಶಿಪ್ ಎಷ್ಟಂದ್ರೆ ಗಾಡಿ?
ಸರ್, ಮೂರನೇ ಓನರ್ ಸರ್.
ಮೂರು ಓನರ್ ಆಗಿದ್ದಾರೆ. ರನ್ನಿಂಗ್ ಎಷ್ಟಿದೆ ಗಾಡಿ?
ಜೀತ ಫಟ್ಟೆ ಸಕ ಪೇನ ಇರ್ತೀವಿ ನಯ್ಯೋ ಜೊತೆ ಲಾಸ್ಟ್ ನಾವು ಹಾಂ.
ರನ್ನಿಂಗ್ ಗಾಡಿ ಓಟಿರೋದು?
ರನ್ನಿಂಗಾ ಅರವತ್ತೆರಡು ಸಾವಿರ ನೋಡಿದೆ.
ಪೆಟ್ರೋಲ್ ಎಲ್ಲ ಗಾಡಿ ಬರ್ತದೆ ಇದು?
ಹಾಂ, ಪೆಟ್ರೋಲ್ ಪೆಟ್ರೋಲ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಒಳಗಡೆ?
ಹಾಂ.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
A C.
Hmm A C, central lock, system ಗಾಡಿ ಒಳಗಡೆ?
Central lock. ಹಾಂ ಬಾ. ಸಿಸ್ಟಮ್ ಐತೆ.
ಸಿಸ್ಟಮ್ ಇದೆಯಾ?
ಹ್ಞೂ.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗೈತೆ. ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ ಟೈರು.
ಹ್ಞೂ ಹ್ಞೂ ಲೊಕೇಶನ್ ಸರ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಮೈಸೂರು.
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, ಅದಕ್ಕೆ ಸೆವೆಂಟಿ ಫೈವ್ ಹೇಳ್ತಾ ಇದೀವಿ.
ಹಾಂ.
ನಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ, ವೆಹಿಕಲ್ಸ್ ಇಲ್ಲ ಚಾನಲ್ ಕಡೆಯಿಂದ ಬಂದರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ ಸರ್.
ಹಾಂ. ಒಂದು ಸೆವೆಂಟಿ ಕೊಡ್ತೀವಿ?
ಫೈನಲ್ ಟು ಫೈನಲ್ ಎಪ್ಪತ್ತು ಸಾವಿರ ಕೊಡ್ತೀನಿ.
ಎಪ್ಪತ್ತು ಸಾವಿರ, ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ಎಪ್ಪತ್ತು ಸಾವಿರ ಫೈನಲ್.
ಗಾಡಿ ತುಂಬ ಚೆನ್ನಾಗೈತೆ, ಒರಿಜಿನಲ್ ಪೇಂಟಲ್ಲಿ ಐತೆ. ಒಂದು ಫೆಂಡ್ರ್ ಒಂದೇ ಪೇಂಟ್ ಆಗಿರೋದು.
ಹಾಂ ಹಾಂ.
ಏನು ಆಕ್ಸಿಡೆಂಟ್ ಗೀಕ್ಸಿಡೆಂಟ್ ಏನಿಲ್ಲ.
ಹ್ಞೂ
ಗಾಡಿ ತುಂಬ ಚೆನ್ನಾಗಿದೆ, ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ.
ಡೆಂಟು ಕ್ರಾಚಸ್ ಏನಿಲ್ಲ?
ಅದೇ ಒಂದು ಡೆಂಟ್ ಐತಲ್ಲ ಮಧ್ಯ ಡೋರಲ್ಲಿ ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಹಾಂ ಮುಂದ್ಗಡೆ?
ಹ್ಞೂ.
ಅದು ಬಿಟ್ಟರೆ ಏನಿಲ್ಲ?
ಎಲ್ಲ ಚೆನ್ನಾಗೈತೆ ಅದನ್ನು, ಸೂಪರ್ ಕಂಡೀಷನ್.
ಸೀಟ್ ಕವರ್ ಚೆನ್ನಾಗಿದೆ.
ಹೌದು.
ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀರಾ ಬೈ ಇದು?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಬೈ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಒಂದು ಎಪ್ಪತ್ತು ಸಾವಿರ ಮಾಡ್ಕೊಡಿ.
ಸರಿ by.
Thank you.